Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಒಂದು ಔಷಧಿ ಗುಣದ ಜ್ಯೂಸ್ನ ತರ್ತಾ ಇದ್ದೀನಿ. ಬನ್ನಿ ಅದನ್ನ ನೋಡೋಣ. ಅದಕ್ಕೆ ಅದು ಯಾವುದಕ್ಕೆಲ್ಲ ಉಪಯೋಗ ಅಂತ ನಾನು ಮಾಡ್ತಾ ಮಾಡ್ತಾನೆ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಮೊದಲಿಗೆ ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆ ಬೇಡ ಅನ್ನೋರು ಕೂಡ ಬೆಲ್ಲ ಕೂಡ ಬಳಸ್ಬೋದು. ಇಲ್ಲಿ ಬೆಲ್ಲ ಕೂಡ ತುಂಬಾ ಒಳ್ಳೇದು ಆರೋಗ್ಯಕ್ಕೆ ಅಂತಾನೆ ಹೇಳ್ಬೋದು. ಈಗ ಬೆಲ್ಲದಣ್ಣು, ಒಂದು ಬೆಲ್ಲದಣ್ಣು ತಗೊಂಡಿದ್ದೀನಿ ನಾನು. ಈ ಬೆಲ್ಲದಣ್ಣಿಂದ ಜ್ಯೂಸ್ ಕುಡಿದ್ರೆ ನಾವು ನಮ್ಗೆ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬರೋದು ಕಮ್ಮಿ ಆಗುತ್ತೆ. ಮತ್ತೆ ಪೀರಿಯಡ್ ಆದಾಗ ಬ್ಲೀಡಿಂಗ್ ಜಾಸ್ತಿ ಹೋಗ್ತಿದೆ ಅಂತಂದಾಗ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಅದು ಹೋಗೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಅದೆಲ್ಲ ಕಂಟ್ರೋಲ್ ಮಾಡುತ್ತೆ ಈ ಹಣ್ಣಿನ ಜ್ಯೂಸ್ ಕುಡಿದ್ರೆ. ಮತ್ತೆ ಈ ಪೈಲ್ಸ್ ಪ್ರಾಬ್ಲಮ್ ಇರೋರ್ಗೆ ಬ್ಲಡ್ ಬೀಳ್ತಾ ಇರುತ್ತೆ, ಅವಾಗ ಅವಾಗ ಉರಿ ಉರಿ ಬರುತ್ತೆ, ಕಡ್ತಾ ಬರುತ್ತೆ, ಅದು ಪೇಯ್ನ್ ಬರುತ್ತೆ. ಅದಕ್ಕೆ ಎಲ್ಲದಕ್ಕೂ ಇದು ಮನೆ ಮದ್ದು ಅಂತಾನೆ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋಣ ಅದನ್ನ. ಒಂದು ಪಾತ್ರೆ ತಗೊಂಡಿದ್ದೀನಿ ನಾನು, ಸಕ್ಕರೆ ಹಾಕೊಂಡಿದ್ದೀನಿ. ಸಿಹಿ ಎಷ್ಟು ಬೇಕಷ್ಟು ನೋಡ್ಕೊಂಡು ಸಕ್ಕರೆ ಹಾಕೊಳ್ಳಿ. ಬೆಲ್ಲದ ನೋಡಿ ಈ ತರ ಹಣ್ಣಾಗಿದೆ. ಇದನ್ನೆಲ್ಲ ಇವಾಗ ಸ್ಪೂನಿಂದ ಇದ್ರೊಳಗಡೆ ಹಾಕೊಳ್ಳೋಣ. ಇದು ಬಿಸಿಲು ಟೈಮಲ್ಲಿ ಕುಡಿದ್ರೆ ದೇಹಕ್ಕೂ ತಂಪು ಅಂತಾನೆ ಹೇಳ್ಬೋದು. ರಾಮನವಮಿಗೆಲ್ಲ ತುಂಬಾನೇ ಇದು ಅವಾಗ ಬಿಸಿಲು ಇರುತ್ತೆ ಅಲ್ವಾ, ಅಂತ ಟೈಮಲ್ಲೆಲ್ಲ ಇದೇ ಜ್ಯೂಸೇ ಮಾಡೋದು. ಪಾನ್ಕ ಅಂತ ಹೇಳ್ತಾರೆ ಬೆಲ್ಲ ಹಾಕಿ ಮಾಡಿದ್ರೆ, ಸಕ್ಕರೆ ಹಾಕಿ ಮಾಡಿದ್ರೆ ಜ್ಯೂಸ್ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಸ್ಪೂನಿಂದ ಎಲ್ಲ ತೆಕ್ಕೊಂಡ್ಬಿಟ್ಟೆ. ಹೀಗೆ ಇದಕ್ಕೆ ಎರಡು ಹೋಳು ಮಾಡ್ಬಿಟ್ಟು ಸಕ್ಕರೆ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು, ಹಾಗೆ ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ಮತ್ತೆ ಇದರಿಂದ ಹಲ್ವಾ ಕೂಡ ಮಾಡ್ತಾರೆ ತುಂಬಾ ಜನ. ನಾನಿಲ್ಲಿ ಹಲ್ವಾ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಬೇಕಾದ್ರೆ ಮಾಡಿ ತೋರಿಸ್ತೀನಿ. ಇವಾಗ ಇದನ್ನ ಚೆನ್ನಾಗಿ ಕಲಿಸ್ಬೇಕು.
ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ತೆಳ್ಳೇ ಇರಬೇಕು ಇದು, ಅತಿ ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು. ಇದಕ್ಕೆ ಬೇಕು ಅಂದ್ರೆ ಏಲಕ್ಕಿ ಕಾಯಿ ಹಾಕೊಳ್ಳಿ, ಹಾಗೆ ಐಸ್ ಟ್ಯೂಬ್ ಕೂಡ ಹಾಕೋಬಹುದು. ನಾನಿವಾಗ ಕೋಲ್ಡ್ ಇದೆ ಅಲ್ವಾ, ಅದಕ್ಕೆ ಐಸ್ ಟ್ಯೂಬ್ ಬಳಸ್ತಾ ಇಲ್ಲ. ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಇರೋರು ತಣ್ಣಗಾಗುತ್ತೆ ಐಸ್ ಟ್ಯೂಬ್ ಬಳಸಿ. ಪೀರಿಯಡ್ ಆದಾಗ ಬ್ಲೀಡಿಂಗ್ ಜಾಸ್ತಿ ಹೋಗೋದು, ಹೊಟ್ಟೆ ನೋವು ಬರೋದು, ಆ ರೀತಿ ಎಲ್ಲ ಆದಾಗ ಈ ತರ ಮಾಡ್ಕೊಂಡು ಕುಡೀರಿ, ಎಲ್ಲದಕ್ಕೂ ಕಮ್ಮಿ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಒಳ್ಳೆ ಮನೆ ಮದ್ದು ಅಂತಾನೆ ಹೇಳ್ಬೋದು. ನೀವು ನೋಡಿರ್ಬೋದು, ಮನೆಗಳಲ್ಲಿ ಅಜ್ಜಿ ಇದ್ರೆ ಅವ್ರು ಹೇಳೋದೇ ಹೀಗೆ, ಏನಾದ್ರು ಪೈಲ್ಸ್ ಪ್ರಾಬ್ಲಮ್ ಆಗಿದೆ, ಈ ರೀತಿ ಆಗಿದೆ ಅಂದ್ರೆ ಅವ್ರು ಏನಾದ್ರು ಒಂದ್ ಮನೆ ಮದ್ದು ಹೇಳ್ತಾನೆ ಇರ್ತಾರೆ. ಹಾಗೆ ಇದು ಕೂಡ ಒಂದು ಅಜ್ಜಿ ಹೇಳಿದ್ರು, ಹಾಗೆ ನಮ್ಮಮ್ಮ ಕೂಡ ಹೇಳಿದ್ರು, ಇದು ತುಂಬಾನೇ ತಂಪು ಅಂತಾನೆ ಹೇಳಿದ್ರು. ನೋಡಿ, ನಮ್ಮಮ್ಮನ ಮನೆಗೆ ಹೋದ್ರೆ ಮಾಡ್ಕೊಡ್ತಾ ಇರ್ತಾರೆ. ಇದು ಹಣ್ಣು ಕೂಡ ಈಗ ಅಮ್ಮನ ಮನೆಯಿಂದನೇ ಕಳ್ಸಿರೋದು ನನ್ಗೆ. ನೋಡಿ, ಒಂದು ಗ್ಲಾಸ್ ಹಾಕೋತಾ ಇದೀನಿ. ಇದು ಶೋಧಿಸ್ಬೇಕು ಅಂತ ಏನಿಲ್ಲ, ನಾರಿನಾಂಶ ಇದ್ರೆ ತೆಗೆದ್ಬಿಡಿ ಅಷ್ಟೇನೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಜ್ಯೂಸ್ ರೆಡಿಯಾಗಿದೆ, ಬ್ಯಾಲದ ಹಣ್ಣಿನ ಜ್ಯೂಸು. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ಇದ್ದೀನಿ. Thank you friends, ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.